ಒಂದು ಆಯುರ್ವೇದ ಮೆಡಿಸನ್, ಆಯುರ್ವೇದ ಮೆಡಿಸನ್ ಅಂದರೆ ಮೆಡಿಸಿನಲ್ ಪ್ಲಾಂಟ್ಸ್ ಅಂತ ನಾವು ಏನು ಕರಿತೀವಲ್ಲ, ಆ ಮೆಡಿಸಿನಲ್ ಪ್ರೋಟೀನ್ ಪ್ಲಾಂಟ್ಸ್ನ ಅವರೇ ಕಲ್ಟಿವೇಟ್ ಮಾಡಿ ಅದನ್ನು ತೀನಿಯಾಗಿ ಆ ಕೋಳಿಗಳಿಗೆ ಹಾಕ್ತಿದ್ದಾರೆ. ಅದಕ್ಕೋಸ್ಕರ ಅಷ್ಟು ಪ್ರೊಡಕ್ಟಿವ್ ಆಗಿ ಬರ್ತಾರದು. ಅಂದರೆ ಎಷ್ಟು ಈಗ ನಮಗೇನೆ ನಾವು ದಿನನಿತ್ಯ ಉಪಹಾರದಲ್ಲಿ ಸರ್ಟನ್ಲಿ ಡಯಾಬಿಟಿಕ್ ಪೇಷಂಟ್ ಅವ್ರಿಗೆಲ್ಲ ಗೊತ್ತಿರುತ್ತೆ, ಪ್ರೋಟೀನ್ ಇಷ್ಟಿರಬೇಕು, ಇಷ್ಟು ಕ್ಯಾಲೋರೀಸ್ ತಗೋಬೇಕು, ಹೀಗೆಲ್ಲ ಇರ್ತವೆ, ಒಂದು ಚೆಕ್ ಲಿಸ್ಟ್ ಇರ್ತವೆ. ಅದೇ ಥರ ಮನುಷ್ಯರು ಹೇಗೆ ಮಾಡ್ತಿರೋ ಪ್ರಾಣಿಗಳಿಗೂ ಅದೇ ಥರ ಒಂದು ಡಯಟ್ರಿ ಲಿಸ್ಟ್ ಫಾಲೋ ಮಾಡಿಕೊಂಡು ಅವರಿಗೆ ತೀನಿ ಕೊಟ್ಟರೆ ಅದು ಕೂಡ ಪ್ರೊಡಕ್ಟಿವ್ ಆಗಿ ನಮಗೆ ಔಟ್ಪುಟ್ ಕೊಡುತ್ತೆ ಅನ್ನೋದು ಒಂದು ವಿಚಾರ ಇಲ್ಲಿ. ಸೊ ಅವರು ಉಪಯೋಗ ಮಾಡಿದ್ದು Ayurvedic food plus dietary chart. ಇದುವರೆಗೂ ಅವ್ರು ಯಾರಿಗೂ, ಆ ಎರಡು ಪಾರ್ಟ್ನರ್ಸ್ ಇದುವರೆಗೂ ಅವ್ರು ಯಾರಿಗೂ ಆ ಡಯಟ್ರಿ ಚಾರ್ಟು ಮತ್ತು ಆಯುರ್ವೇದಿಕ್ ಫುಡ್ನ ಯಾರಿಗೂ ಹೇಳಿಲ್ಲ. ಯಾಕಂದರೆ ಅದು ಪ್ರೊಪಗ್ಯಾಂಡ್ ಆಗೋಗತ್ತೆ, ಅಂದರೆ ಪ್ರತಿಯೊಬ್ಬರಿಗೂ ರೀಚ್ ಮಾಡಿ ಕಲ್ತಿ ಪದಾರ್ಥಗಳನ್ನ ತಂದು ಬಿಡ್ತಾರೆ, ಮಾರ್ಕೆಟಲ್ಲಿ ಆ ವ್ಯವಸ್ಥೆನೇ ಹಾಳು ಮಾಡಿಬಿಡ್ತಾರೆ ಅಂತ ಹೇಳಲಿಲ್ಲ. ಸೊ ಯಾರಿಗಾನ ಇಷ್ಟ ಇದ್ದಲ್ಲಿ ಅವ್ರನ್ನ ಕಾಂಟ್ಯಾಕ್ಟು ಮಾಡ್ಬೋದು. ಸೊ ಅದ್ರ ಡೀಟೇಲ್ಸ್ ನಿಮಗೆ ಗೂಗಲಲ್ಲಿ ಸಿಗತ್ತೆ. ಸೆಕೆಂಡ್ ಥಿಂಗ್ ಇನ್ನೊಂದು, ಆ ಕೋಳಿಗಳನ್ನ ಫ್ರೀ ರೇಂಜಾಗಿ ಬಿಟ್ಬಿಡ್ತೀವಿ, ಅಲ್ಲಿ ಇಲ್ಲಿ ಓಡಾಡಿಕೊಂಡು ಅದೇನೋ ಮಾಡ್ತಿರ್ತವೆ, ಅದನ್ನು ಹೆಂಗೆ ನೋಡ್ಕೊಳ್ಳೋದು, ನಾವು ಪ್ರತಿನಿತ್ಯ ಅದ್ರ ಹಿಂದೆ ಇರಲಿಕ್ಕಾಗತ್ತಾ ಅನ್ನೋದು ನಿಮ್ಗೊಂದು ಕ್ವೆಶನ್ ಮಾರ್ಕು ಇರ್ಬೋದು. ಈ ಪ್ಲ್ಯಾನ್ ಗೊತ್ತು, IASC ಇಂದ ಸರ್ಟಿಫಿಕೇಟ್ ಬಂದು ಮತ್ತು ಹ್ಯೂಮನ್ ಸರ್ಟಿಫಿಕೇಟ್ ಬಂದ ನಂತರ IIT students, ನಮ್ಮ ಟೆಕ್ನಾಲಜಿಕಲಿ ಸೌಂಡ್ ಆದಂತಹ ಯೂನಿವರ್ಸಿಟೀಸಲ್ಲಿ ಒಂದು Indian Institute of Technology, Indian Institute of Technology Madras, ಅಲ್ಲಿಂದ ಸ್ಟೂಡೆಂಟ್ಸ್ ಬಂದರು. ನಾವು ಇದಕ್ಕೆ ಲೈಫ್ ಸೈವರ್ಸ್ ಟೆಕ್ನಾಲಜಿನ ಬಿಲ್ಡ್ ಮಾಡಿಕೊಡ್ತೀವಿ ಫ್ರೀ ಆಫ್ ಕಾಸ್ಟಲ್ಲಿ ಅಂತ ಹೇಳಿ. ಜನರಲಿ ಮೇನ್ ಥಿಂಗು ಈ ಬೆಕ್ಕು, ಇಲಿ ಮತ್ತು ಹಾವು ಮತ್ತು ಇನ್ನೊಂದು ಸ್ವಲ್ಪ ಅದು ಬೇರೆ ಜಾನುವಾರುಗಳ ಕಾಟ ಇರ್ತವೆ ಕೋಳಿ ಸಾಗಾಣಿಕೆಗಳಲ್ಲಿ, ಕರೆಕ್ಟಾ? ಇದಕ್ಕೆ ಟೆಕ್ನಾಲಜಿ ಡಿಡಕ್ಷನ್ಸ್ ಅವ್ರೇನು ಹೇಳಿದ್ರು, ನೀವು 1.5 ಎಕರೆ ಜಮೀನನ್ನು ಇಟ್ಕೊಂಡಿದ್ರೆ ಆ 1.5 ಎಕರೆ ಫುಲ್ಲನ್ನು ನಾವು ಟೆಕ್ನಾಲಜಿಕಲಿ ಯಾವ್ಯಾವ ಜಾನುವಾರು ಬರುತ್ತೆ ಸೆನ್ಸರ್ಸ್ ಹಾಕ್ಕೊಟ್ಟು ಬಿಡ್ತೀವಿ ನಿಮಗೆ. ಯಾವ್ದು ಈವನ್ ಒಂದು ಇಲಿ ಇರುವೆ ಹೋದರೂ ಕೂಡ ನೀವು ಆ ಸೆನ್ಸಾರ್ ಎಫೆಕ್ಟ್ ಬರುತ್ತೆ ಅನ್ನೋ ಥರದಲ್ಲಿ ಸೆನ್ಸಾರ್ ಕೂಡ ಇನ್ಸ್ಟಾಲ್ ಮಾಡಿಕೊಟ್ಟು ಬಿಟ್ರು ಅವರು.
ಆ ಸೆನ್ಸಾರ್ ನಿಟ್ಟಲ್ಲಿ ಅದು ಕೂಡ ಎಲ್ಲನೂ ಪ್ರೊಟೆಕ್ಷನ್ಗೆ ಬಂತು ಆ ಕೋಳಿ ಸಾಕಾಣಿಕೆಗೂ. ಏನಕ್ಕಪ್ಪ ಈ ಒಂದು ಇಂಟ್ರೆಸ್ಟಿಂಗ್ ಆದ ಕತೆ ನಿಮ್ಮಲ್ಲಿ ಮುಂದಿಟ್ಟೆ ಅಂತ ಹೇಳಿದ್ರೆ, ಕ್ವಾಲಿಟಿ ಒಂದು ಏನಾದರೂ ವಿಭಿನ್ನವಾಗಿ ಮಾಡಿದ್ರೆ ನಮ್ಮ ಸಹಕಾರ ಕ್ಷೇತ್ರದಲ್ಲಿರೋ ಪ್ರತಿ ಹೆಣ್ಮಕ್ಳು ಏನಿದೆ ನೋಡಿ, ಪ್ರತಿಯೊಬ್ಬರು ಕೂಡ ಸಬಲೀಕರಣ ಆಗೋದಕ್ಕೆ ಸಾಧ್ಯತೆ ಇದೆ.